ಸ್ಪರ್ಧೆ ಮಾಡಿದ್ದಾರೆ ಅನ್ನೋದ್ರ ಮೇಲೆ ನಮ್ಮ ಶಕ್ತಿಯು ಜಾಸ್ತಿ ಆಗೋದಿಲ್ಲ, ನಮ್ಮ ಸ್ಪರ್ಧೆ ಮುಖ್ಯ ಎಂದು ಕಾಂಗ್ರೆಸ್ ಅಭ್ಯರ್ಥಿ Aynuru Manjunath ಹೇಳಿದ್ದಾರೆ. ಲಾಭ ನಷ್ಟದ ಲೆಕ್ಕಾಚಾರ ಅವರ ಮೇಲೆ ನಿರ್ಧಾರವಾಗೋದಿಲ್ಲ, ನಮ್ಮ ಪಕ್ಷದ ಮೇಲೆ ನಂಬಿಕೊಂಡಿದ್ದೇವೆ, ನಮ್ಮ ಮತಗಳು ಗ್ಯಾರಂಟಿ ಆಗಿವೆ ಎಂದು Aynuru Manjunath ವಿಶ್ವಾಸ ವ್ಯಕ್ತಪಡಿಸಿದ್ರು. 4 ಜನರು ನನಗೆ ಎದುರಾಳಿಗಳು, ಅದರಲ್ಲಿ Ragupati Bhat ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ ಎಂದು ಆಯನೂರ್ ಹೇಳಿದ್ರು.
ಒಂದು ಮುಖ್ಯಮಂತ್ರಿ, ನಮ್ಮ ನಾಯಕರು, ಒಂದು ಪಕ್ಷದ ನೇತಾರರು ಮಾಡಿದಾಗ ಅದನ್ನು ವಿರೋಧ ಮಾಡುವಂಥ ಪ್ರಶ್ನೆ ಇಲ್ಲಿಂದ ಉದ್ಭವ ಆಗುತ್ತೆ. ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಮ್ಮ ನಾಯಕರವರು, ನಮ್ಮ ಶಾಸಕಾಂಗದ ನಾಯಕರು ಕೂಡ, ಸರ್ಕಾರದ ನೀತಿ ನಿರೂಪಣೆ ಮಾಡ್ತಕ್ಕಂಥ ಸ್ಥಾನದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಅದನ್ನು ವಿರೋಧಿಸುವಂಥ ಪ್ರಶ್ನೆ ಉದ್ಭವ ಆಗೋದಿಲ್ಲ.
ರಘುಪತಿ ಭಟ್ರ ಸ್ಪರ್ಧೆ ನಿಮಗೆ ದಕ್ಷಿಣ ಕನ್ನಡ ಉಡುಪಿಯಲ್ಲಿ Aynuru Manjunath ಅವರಿಗೆ ಬರುವ ಮತಕ್ಕೆ ಹಿನ್ನಡೆ ಆಗತ್ತಾ?
Ragupati ಭಟ್ರು ಕೂಡ ಸ್ಪರ್ಧೆಯನ್ನು ಮಾಡಿದ್ದಾರೆ. ನಾನು 2 ದಿನ ಮಂಗಳೂರು, ಉಡುಪಿಯಲ್ಲೇ ಇದ್ದೇನೆ. ಅವರ ಮತವನ್ನು ಅವರು ತಕ್ಕೊಳ್ತಾರೆ, ನನ್ನ ಮತಗಳಿಗೆ ಏನು ತೊಂದರೆ ಆಗೋದಿಲ್ಲ.
ಲಾಭ ಆಗುತ್ತಾ ಕಾಂಗ್ರೆಸ್ ಪಕ್ಷಕ್ಕೆ? Ragupati Bhat ಸ್ಪರ್ಧೆ ಮಾಡೋದು ಕಾಂಗ್ರೆಸ್ ಪಕ್ಷಕ್ಕೆ ಲಾಭ ಆಗುತ್ತಾ?
ನಮ್ಮ ಸ್ಪರ್ಧೆ ಇರುವಂಥದ್ದು ನಮ್ಮ ಶಕ್ತಿ ಆಧಾರದ ಮೇಲೆ, ಯಾರು ಸ್ಪರ್ಧೆ ಮಾಡಿದ್ದಾರೆ ಯಾರು ಮಾಡಲಿಲ್ಲ ಅನ್ನೋದರ ಮೇಲೆ ನಮ್ಮ ಶಕ್ತಿಯು ಜಾಸ್ತಿ ಆಗೋದಿಲ್ಲ ಅಥವಾ ಕುಂದೋದಿಲ್ಲ.
ಇಲ್ಲಿ ಪಕ್ಷ ಅನ್ನೋದು ಮುಖ್ಯ ಅಲ್ವಾ?
ಅವರ ಮತವನ್ನು ಅವರು ತೆಗೆದುಕೊಳ್ಳುತ್ತಾರೆ.
ಪಕ್ಷದ ಒಂದು ಅಡಿಪಾಯ ತಳಪಾಯ ಇರುತ್ತೆ. ಕಾಂಗ್ರೆಸ್ ಪಕ್ಷಕ್ಕೆ Ragupati Bhat ಅವರ ಬಿಜೆಪಿ ಬಂಡಾಯದ ಸ್ಪರ್ಧೆ ಲಾಭ ಆಗುತ್ತಾ ನಷ್ಟ ಆಗುತ್ತಾ?
ನನಗೇನು ಹಾಗೆ ಅನಿಸೋದಿಲ್ಲ. ಅದು ಅವರ ಆಂತರಿಕ ಸಮಸ್ಯೆ. ನಮ್ಮ ಮತಗಳು ನಮಗಿರೋದ್ರಿಂದ ನಮಗೇನು ಸಮಸ್ಯೆ ಕಾಣೋದಿಲ್ಲ. ಅದು ಲಾಭ ನಷ್ಟದ ಲೆಕ್ಕಾಚಾರವನ್ನು ನಾವು ಅವರ ಸ್ಪರ್ಧೆ ಆಧಾರದ ಮೇಲೆ ಎಣಿಕೆಯನ್ನು ಮಾಡ್ತಾ ಇಲ್ಲ. ನಮಗೆ ನಮ್ಮದೇ ಆದಂಥ ಶಕ್ತಿ, ಪಕ್ಷದ ಸಂಘಟನೆ, ನಮ್ಮ ಪ್ರಯತ್ನಗಳು, ಇದರ ಆಧಾರದ ಮೇಲೇ ನಮಗೆ ಜಯ ಸಿಗುತ್ತೆ ಅಂತಕ್ಕಂಥ ವಿಶ್ವಾಸ ಇದೆ.
ಸರ್, ನಮ್ಮ ಮತಗಳಂದ್ರೆ ಯಾವುದು ಸರ್? ಹೋದ್ ಸಲ ನೀವು ತಗೊಂಡಿದ್ದು ಅಥವಾ ಕಾಂಗ್ರೆಸ್?
ಏನು
ನಮ್ಮ ಮತಗಳು ನಮಗೆ ಗ್ಯಾರಂಟಿ ಇದಾವೆ ಅಂದ್ರಲ್ಲ.
ನಮ್ಮ ಮತಗಳು ಅಂದರೆ ನಮಗೆ ಬರ್ತಕ್ಕಂಥ, ಅದು ನಿಮ್ಮದನ್ನೂ ಸೇರಿಸಿ ನೀವು ನಮಗೆ ಕೊಡ್ತೀರಿ ಅಂತಕ್ಕಂಥ ವಿಶ್ವಾಸದಲ್ಲೇ ನಿಮ್ಮ ಮತವನ್ನು ಸೇರಿಸಿಕೊಂಡೆ ಅದು ನಮ್ಮ ಮತ ಅಂತ ಹೇಳಿದೆ. ನಮ್ಮ ಅಂದರೆ ನಾನು ಮತ್ತು ಪಕ್ಷ.
ಅಲ್ಲ, ಈಗ ನೇರ ಸ್ಪರ್ಧೆ ಯಾರ ಜೊತೆ?
ಇದು ನೇರ ನನಗೆ 4 ಜನ ಇದ್ದಾರೆ ಎದುರುಗಡೆ.
ಆದ್ರೂ ಹತ್ರ.
ನಾವು ಮೊದಲಿಗರಾಗಿದ್ದೇವೆ, ಬಾಕಿಯವರು ನಮ್ಮನ್ನು ಬೆನ್ನತ್ತಿದ್ದಾರೆ. ನೋಡೋಣ ಅವರು ಯಾರು ನಮ್ಮ ಹಿಂದೆ ಬರ್ತಾರೆ.